ಈ ಅನ್ನ ಸಿನಿಮಾ ಏನು ತೆಗೆದಾರ, ಭಾಳ ಅದ್ಭುತವಾಗಿ ತೆಗೆದಾರ. ಈಗೇನೋ ನಮ್ಗೆ ಕಷ್ಟ ನಿವಾರಣೆ ಆಗ್ಯಾವ. ಆದ್ರೆ ಈ ಮುಂಚೆ ಏನಿತ್ತು ಪ್ರಾಕ್ಟಿಕಲ್ ಆಗಿ ತೋರಿಸಿದಾರ ಅವರು. ಇದೇ ಸ್ಥಿತಿ ಗ್ರಾಮ ಗ್ರಾಮಾಂತರ ಪ್ರದೇಶದೊಳಗೆ ಇತ್ತು. ಭಾಳ ಮನಸ್ಸಿಗೆ ಹಿಡಿಸುವಂಥ ಫಿಲ್ಮ ಇದನ್ನು ಸ್ಟಾರ್ಟ್ ಮಾಡಿದ್ದು ಭಾಳ ಸಂತೋಷ ಅನಿಸೈತೆ ನಮಗೆ. ಯಾಕಂದ್ರೆ ನಮ್ಮ ನಮ್ಮ ಕಡೆ ಹಳ್ಳಿಯಾಗಾದ್ರೂ ಸಹಿತ, ನಾವು ಉತ್ತರ ಕರ್ನಾಟಕ ಅಲ್ಲಿ ಆದರೂ ಸಹಿತ ಈಗ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನಾವು ಚಿಕ್ಕವರಿದ್ದಾಗ ಅನ್ನ ಮಾಡೋದು ಮನೆಯೊಳಗೆ ಹುಣ್ಣಿಮೆ, ಅಮಾವಾಸ್ಯೆ, ಹಬ್ಬ ಹರಿದಿನಗಳಷ್ಟೇ ಮಾಡ್ತಿದ್ರು. ಉಳಿದಂತೆ ಮದುವೆಯಾಗೂ ಸಹಿತ ಈ ಗೋವಿನ ಜೋಳ ಮೇಜ್ ಮೇಜದ ನುಚ್ಚು ಮಾಡಿ ಕೊಡ್ತಿದ್ರು, ಅನ್ನ ಮಾಡ್ತಿದ್ದಿಲ್ಲ. ಆ ಪರಿಸ್ಥಿತಿ ಹಳ್ಳಿಗಳದಾಗಿತ್ತು. ಏನು ನಮ್ಮ ಪರಂಪರೆ ಏನಿತ್ತು, ಹಳ್ಳಿಯ ಸೊಗಡನ್ನು, ಬಡತನದ ಸ್ಥಿತಿಯನ್ನು ಅದನ್ನು ಜನರಿಗೆ ತೋರಿಸ್ಕೊಟ್ಟು ಹಿಂದಿನ ಇತಿಹಾಸವನ್ನು ನೆನಪು ಮಾಡಿಕೊಳ್ಳುವಂಥ ಕೆಲಸ ಮಾಡ್ಯಾವ. ಹಳ್ಳಿಯ ಸೊಗಡು ಒಟ್ಟು ಒಟ್ಟಾರೆಯಾಗಿ ಭಾಳ ಒಳ್ಳೆಯ ರೀತಿಯಿಂದ ಇದು ಬ ಪ್ರಕಟ ಆಗ್ಯದ. ಅದಕ್ಕೆ ನಾನು ಅದನ್ನು ಡೈರೆಕ್ಟರ್ಗೆ ಎಲ್ಲ ನಿರ್ದೇ ಇವು ಎಲ್ಲರಿಗೂ ಸಹಿತ ಅದಕ್ಕೆ ಕಾರಣೀಭೂತರು ಯಾರಾಗ್ಯಾರ ಈ ಫಿಲ್ಮ ತೆಗಿಲಿಕ್ಕೆ ಅವರೆಲ್ಲರಿಗೂ ಸಹಿತ ನಾನು ಹೃದಯಪೂರ್ವಕ ವಂದನೆ ಅಭಿನಂದನೆಗಳನ್ನ ಹೇಳ್ತೀನಿ. ಅದೇ ರೀತಿ ಈ ಮನ ಮುಟ್ಟುವಂಥ, ಮನ ಕರಗುವಂಥ ಇಂಥ ಫಿಲ್ಮ್ಗಳು ಮೇಗಿಂದ ಮೇಗೆ ಬರೋದ್ರ ಮುಖಾಂತರ ನಮ್ಮದೇನು ಸ್ಥಿತಿ ಮೊದಲಿತ್ತು ಅದನ್ನು ನೆನಪಿಸಿಕೊಂಡು ಮುಂದುವರಿಯುವಂಥ ಕೆಲಸ ಆಗ್ಬೇಕು. ಈಗೇನೋ ಭಾಳ ಸುಧಾರಣೆ ಆಗ್ಯದ. ಅದರ ಇದು ನಾವು ಚಿಕ್ಕವರಿದ್ದಾಗ ಇವೇನು ಎಲ್ಲ ಇದ್ದು ಇವೆಲ್ಲ ಆಟಗಳನ್ನು, ಇವು ಈ ಸ್ಥಿತಿಗಳನ್ನು ನಾವು ಕಂಡು ಬಂದಿರತಕ್ಕಂಥದ್ದನ್ನು ನಾವು ಹೇಳ್ತೀವಿ. ಧನ್ಯವಾದ.